ಇಂದು ಭಾರತೀಯ ಜನತಾ ಪಾರ್ಟಿಯ ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಎಸ್ ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅಶೋಕ್ ಆರ್ ಸೋಲಾರಗೊಪ್ಪ ಅವರನ್ನು ಹುಬ್ಬಳ್ಳಿ ತಾಲೂಕಿನ ಹಾಗೂ ಕುಂದಗೋಳ ತಾಲೂಕಿನ ಎಸ್ ಟಿ ಮೋರ್ಚಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ವತಿಯಿಂದ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಹುಬ್ಬಳ್ಳಿ ತಾಲೂಕಿನ ಹಾಗೂ ಕುಂದಗೋಳ ತಾಲೂಕಿನ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ಶಿವು ಶಿರೂರ್, ಯಲ್ಲಪ್ಪ ಡೊಳ್ಳಿನ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಶಶಿಧರ್ ಸಂಡ್ಲಿಂಗ್ನವರ್, ಹನುಮಂತ್ ಪಿಡ್ಡಕ್ನವರ್, ಫಕ್ಕೀರೇಶ್ ಸತ್ತೂರು, ಗಂಗಾಧರ್ ದೊಡ್ಡಮನಿ, ಈರನ್ಗೌಡ ನಾಯ್ಕರ್, ಪ್ರಮುಖರಾದ ರವಿ ಭರ್ಮಕ್ನವರ್, ಭೀಮಪ್ಪ ವಾಲ್ಮೀಕಿ, ಮಂಜು ಸುನಗಾರ್ ಹಾಗೂ ತಾಲೂಕಿನ ಪ್ರಮುಖರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಸ್ ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅಶೋಕ್ ಸೊಲಾರಗೊಪ್ಪ ಅವರು, ಬರುವ ದಿನಗಳಲ್ಲಿ ತಾಲೂಕುಗಳಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಮತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಯಾವಾಗ ಅಧಿಕಾರಕ್ಕೆ ಬಂದಿರುತ್ತದೆಯೋ ಅವಾಗವಾಗ ನಮ್ಮ ಎಸ್ ಟಿ ಸಮಾಜವನ್ನು ಹಾಗೂ ಸಮಾಜದ ಪ್ರಮುಖರ, ಸಮಾಜದಲ್ಲಿನ ಹೋರಾಟಗಾರರನ್ನ ಪರಿಚಯಿಸುವ ಮತ್ತು ಸಮಾಜದ ಏಳಿಗೆಯನ್ನು, ಅದೇ ರೀತಿ ಸಮಾಜದ ಉನ್ನತಿಯನ್ನು ಬಯಸುವಂಥ ಕೆಲಸವನ್ನು ಮಾಡಿದೆ. ಇದನ್ನು ಸಮಾಜದಲ್ಲಿ ತಿಳಿಸುವ ಮೂಲಕ ಸಂಘಟನೆಯನ್ನು ಬಲಪಡಿಸಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು.